Oneindia Kannada YouTube ಚಾನೆಲ್ಗೆ ಸ್ವಾಗತ. ನಾನು ರಶ್ಮಿ. ದಲಿತ ಯುವತಿಯೊಂದಿಗೆ Rahul Gandhi ಮದ್ವೆ ಮಾಡಿಸಿ ಹೀಗಂತ ಯಾರು ಹೇಳಿದ್ರು? ಈ ವಿಡಿಯೋ ಪೂರ್ತಿ ನೋಡಿ ನಿಮ್ಗೆ ಗೊತ್ತಾಗತ್ತೆ. BJP ಅವರು ದಲಿತರ ಮನೆಯಲ್ಲಿ ಊಟ ತಿಂಡಿ ಮಾಡೋದನ್ನ ಬಿಟ್ಟು ಅವರ ಮನೆಯಿಂದ ಹೆಣ್ಣು ಮಕ್ಕಳನ್ನ ಮದುವೆ ಆಗ್ಲಿ ಅಂತ Siddaramaiah ಹೇಳಿಕೆಗೆ ಮಾಜಿ ಸಚಿವ Basavaraj Bommai ತಿರುಗೇಟ್ ಕೊಟ್ಟಿದ್ದಾರೆ. ಶಿಗ್ಗಾವಿಯಲ್ಲಿ ಸೋಮವಾರ ಪ್ರತಿಕ್ರಿಯಿಸಿರುವ ಬೊಮ್ಮಾಯಿ, ದೇಶದಲ್ಲಿ ದಲಿತ ಪರ ಕಾಳಜಿ ಇರುವ ಪಕ್ಷವೆಂದು ಬಡಾಯಿ ಕೊಚ್ಕೊಳ್ತಾ ಇರೋ Congress ನಾಯಕರು ತಾಕತ್ತಿದ್ರೆ ದಲಿತ ಯುವತಿಯೊಂದಿಗೆ Rahul Gandhi ಅವರ ಮದ್ವೆ ಮಾಡಿಸ್ಲಿ ನೋಡೋಣ ಅಂತ ತಿರುಗೇಟ್ ನೀಡಿದ್ರು. ದಲಿತರ ಪರ ಕಾಳಜಿ ಇರೋದನ್ನ ಸಾಬೀತುಪಡಿಸಲು Congress ಗೆ ಇದೊಂದು ಒಳ್ಳೆ ಅವಕಾಶ. Congress ಗೆ ದಲಿತ ಪ್ರೀತಿ ಎಷ್ಟು ಹಾಗೆ ಕಾಳಜಿ ಎಷ್ಟಿದೆ ಅನ್ನೋದು ಸಾಬೀತಾಗತ್ತೆ ಅಂತ ಹೇಳಿದ್ರು. ಹಾಗೆ Siddaramaiah ಸೇರಿದಂತೆ Congress ನಾಯಕರು ಸ್ಥಾನಮಾನದ ಘನತೆ ಮರೆತು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಅಧಿಕಾರ ಮುಗಿಯುವ ಸಂದರ್ಭದಲ್ಲಿ Siddaramaiah ಅವರಿಗೆ ಬುದ್ಧಿ ಕಡಿಮೆಯಾದಂತೆ ಕಾಣ್ತಾ ಇದೆ. ಇನ್ನೊಬ್ಬರ ಬಗ್ಗೆ ಆರೋಪ ಮಾಡುವ ಮೊದಲು ನಮ್ಮಲ್ಲಿರುವ ನ್ಯೂನತೆಗಳ ಬಗ್ಗೆ ಅರ್ಥ ಮಾಡ್ಕೋಬೇಕು ಅಂತ ಬಸವರಾಜ್ ಅವರು ಗುಡುಗಿದ್ದಾರೆ. ಅಲ್ಲದೆ ಶೋಭಾ ಕರಂದ್ಲಾಜೆ ಅವರಿಗೆ ದಲಿತರ ಪರ ಕಾಳಜಿ ಇದ್ರೆ ದಲಿತನನ್ನ ಮದುವೆ ಆಗ್ಲಿ ಅಂತ ಕೆಪಿಸಿಸಿ ಕಾರ್ಯಾಧ್ಯಕ್ಷ ದಿನೇಶ್ ಗುಂಡೂರಾವ್ ಹಾಗೂ ಕೆಪಿಸಿಸಿ ಅಧ್ಯಕ್ಷ ಡಾಕ್ಟರ್ ಜಿ ಪರಮೇಶ್ವರ್ ಇತ್ತೀಚೆಗೆ ಹೇಳಿರೋದನ್ನ ಇಲ್ಲಿ ನಾವು ನೆನಪಿಸ್ಕೋಬಹುದು. ಇದೆಲ್ಲದಕ್ಕೂ ಸೇರಿಸಿ ಈಗ Basavaraj Bommai ಅವರು ಈ ರೀತಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಹಾಗಿದ್ರೆ Rahul Gandhi ಅವರು ದಲಿತರ ಮನೆಯ ಹೆಣ್ಮಗಳನ್ನ ಮದುವೆ ಆದ್ರೆ ಗೊತ್ತಿಲ್ಲ. ಎನಿವೇಸ್, ಹೀಗಂತ Basavaraj Bommai ಅವರು ಒಂದು ಸವಾಲನ್ನ ಹಾಕಿದ್ದಾರೆ ಅಷ್ಟೇ. ಇದಕ್ಕೆ ನೋಡೋಣ Rahul Gandhi ಅಥವಾ Siddaramaiah ಅವರು ಯಾವ ರೀತಿ ಪ್ರತಿಕ್ರಿಯಿಸ್ತಾರೆ ಅಂತ. ಅಂಡ್ ಇದ್ರ ಬಗ್ಗೆ ನಿಮ್ಗೇನಾದ್ರೂ ಕಮೆಂಟ್ ಮಾಡ್ಬೇಕನ್ಸಿದ್ರೆ ಧಾರಾಳವಾಗಿ ಕಮೆಂಟ್ ಮಾಡಿ ಕಳಿಸಬಹುದು. ಜೊತೆಗೆ ಮತ್ತಷ್ಟು ಸುದ್ದಿಗೆ ನೀವು ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.